ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ ಐತೈಸಿ. ನೋಡಿ, ಇದು ದೇವರು, ನಮ್ಮ ಮನೆ ದೇವರು ದಂಡಿನಹಳ್ಳಿ ವರದರಾಯ ಸ್ವಾಮಿ ಅಂತ ಹೇಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಇದು ವರ್ಷಕ್ಕೊಂದ್ಸಲ ಗಿಡದ ಜಾತ್ರೆ ಅಂತ ಆಗುತ್ತೆ. ಆ ಟೈಮ್ನಲ್ಲಿ ದೇವರು ಇಲ್ಲಿಂದ ಮಣೆವು ಅಂತ ಹಾಕ್ತಾರೆ. ಕಜ್ಜಾಯ, ಬಾಳೆಹಣ್ಣು, ಕಾಯಿ ಎಲ್ಲ ತುರಿ ಇದು ಮಾಡಿ ಇಲ್ಲಿಂದ ಈ ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿ ಮಣೆ ಹಾಕ್ಸ್ಬಿಟ್ಟು ಗಿಡದ ಜಾತ್ರೆ ಅಂತ ಹೇಳಿ ಅಲ್ಲಿಗೆ ಹೋಗ್ಬೇಕು. ನೋಡಿ, ಇದು ಗಿಡ, ಇದೆಲ್ಲ ಫಾರೆಸ್ಟ್ ಇತ್ತು. ಇವಾಗ ಮರ ಎಲ್ಲ ಕಡ್ದು ಹೊಸ್ದಾಗಿ ಡೆವಲಪ್ ಮಾಡ್ತಾಯಿದ್ದಾರೆ. ಸುಮಾರು ಒಂದು ಮೂರು ಕಿಲೋಮೀಟ್ರು ನಡ್ಕೊಂಡು ಹೋಗ್ಬೇಕು. ನಾನು ನಡ್ಕೊಂಡೇ ಹೋಗೋಣ ಈ ಸಲ ಅಂದ್ಬಿಟ್ಟು ನಡ್ಕೊಂಡೇ ಹೋಗ್ತಾಯಿದ್ದೀನಿ. ಎಲ್ಲ ಗಾಡಿಗಳಲ್ಲಿ ಹೋಗೋರು ಗಾಡೀಲಿ ಹೋಗ್ತಾರೆ, ಕಾರು, ಆಟೋ ಈ ಥರ. ಮಧ್ಯದಲ್ಲಿ ಮಣೆ ಬಾರಿ ಅಂತ ಸಿಗುತ್ತೆ, ಅದನ್ನು ವೀಡಿಯೋ ಮಾಡಿಲ್ಲ ನಾನು. ಸುಮಾರು ಒಂದು ಮುನ್ನೂರು ನಾನ್ನೂರು ಜನ ದಾಸಪ್ತಿರು ದಂಡು ದಂಡಲ್ಲಿ ಇಲ್ಲಿಗೆ ಬರ್ತಾರೆ. ಅಂದರೆ ದಂಡೆತ್ತಿ ಅಂದರೆ ದಂಡಗನಹಳ್ಳಿ ಅನ್ನೋದು ಅದಕ್ಕೆ. ದಂಡು ದಂಡಲ್ಲಿ ಬಂದು ಅಂದರೆ ತಿರುಪತಿಗೆ ಹೋದಾಗೇನೆ ಈ ಗಿಡಿ ಜಾತ್ರೆಗೆ ಬಂದರೆ ನೀವು ಅರ್ಧ ತಿರುಪತಿ ಹೋದ ಅಷ್ಟೇ ಪುಣ್ಯ ಸಿಗುತ್ತೆ ಅಂತ ಒಂದು ಆವಾಗಿಂದ ಇರೋ ಅಂಥದ್ದು. ಅಲ್ಲಿ ಮಣೆವು ಅಂದರೆ ಈಗ ಗೋಪುರಕ್ಕಂತ ಹಾಕ್ತಾರಲ್ಲ, ಆ ಥರ ಮಾಡಿ ಅಲ್ಲಿಂದ ಇಲ್ಲಿ ಗಿಡದ ಜಾತ್ರೆ ಅಂತ ಏನು ಹೇಳಿ ಇಲ್ಲಿಗೆ ಬರಬೇಕು. ಈಗೇನು ಹೋಗ್ತಾ ಇದೆ ಇದೇ ಥರ ಮೂರು ರೋಡ್ಗಳು ಆ ಜಾತ್ರೆಗೆ ಜಾಯ್ನ್ ಆಗುತ್ತೆ. ನಾಗಮಂಗಲ ಕಡೆಯಿಂದ ಒಂದು, ದಂಡಿನಹಳ್ಳಿ ಕಡೆಯಿಂದ ಒಂದು, ಇನ್ನೊಂದು ತಟ್ಟಹಳ್ಳಿ ಅಂತಲೋ ಏನೋ ಅಂತಾರೆ ಆ ಊರ ಕಡೆಯಿಂದ. ನೋಡಿ, ಈ ಥರ ಪಾರ್ಕಿಂಗು ಸುಮಾರು ಜಾತ್ರೆ ಇನ್ನೂ ಅರ್ಧ ಕಿಲೋಮೀಟ್ರು ಇದ್ದಾಗೇ ಸ್ಟಾಪ್ ಮಾಡಿಬಿಡ್ತಾರೆ ಪೊಲೀಸ್ನವರು. ಅಂದರೆ ಜಾಮ್ ಆಗುತ್ತೆ ಅಂತೇಳಿ ಈ ಥರ ಮೂರು ರೋಡ್ಗಳಲ್ಲೂ ಅಕ್ಕಪಕ್ಕ ಮತ್ತು ಒಳಗಡೆ ಎಲ್ಲ ಕಾಡಲ್ಲೆಲ್ಲ ಗಾಡಿಗಳಾಕ್ತಾರೆ. ಅಷ್ಟೊಂದು ಗಾಡಿಗಳು ಬರುತ್ತೆ. ಸುಮಾರು ಒಂದು ನೂರು ಆಟೋ ಅಪೆ ಗಾಡಿಗಳು ನಾಗಮಂಗಲದಿಂದ ಟ್ರಿಪ್ ಹೊಡೆಯುತ್ತೆ, ಸೀಟ್ಗಳು ಹಾಕೊಂಡು. ಅದಲ್ದೇ ಮತ್ತು ಗಾಡಿನಲ್ಲಿ ಬರೋರು, ನಡ್ಕೊಂಡು ಬರೋರು, ಟೂ ವೀಲರಲ್ಲಿ ಬರೋರು, ಆಟೋದಲ್ಲಿ ಬರೋರು, ಈ ಥರ ಸುಮಾರು ಜನ ಅಂದರೆ ಲಕ್ಷಾಂತರ ಜನ ಸೇರ್ತಾರೆ. ಸಾವಿರಾರು ಗಾಡಿಗಳು, ವೆಹಿಕಲ್ಸ್ ಇರ್ತವೆ. ಅಂಗಡಿಗಳು ಕೂಡ ಅಷ್ಟೇ. ಜಾತ್ರೆ ತುಂಬ ದೊಡ್ಡ ಜಾತ್ರೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಳ್ಳಿ ಜಾತ್ರೆಗಳಂದರೆ ನಿಮಗೂ ಗೊತ್ತಿರ್ಬೋದು, ತುಂಬ ಮಜಾ ಇರುತ್ತೆ. ಅದರಲ್ಲಿ ಗಿಡದ ಜಾತ್ರೆ ಅನ್ನೋದು ತುಂಬ ದೊಡ್ಡ ಜಾತ್ರೆ. ನೋಡಿ, ನಾನು ಪೂರ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಪಾರ್ಕಿಂಗ್ಗಳದ್ದೆಲ್ಲ ಏನಪ್ಪ ಬರೀ ರೋಡು ಗಾಡಿಗಳು ಹಿಡ್ದಾನೆ ಅಂದ್ಕೊಂಡಿರ್ತೀರ ಅಂದ್ಬಿಟ್ಟು ಸ್ವಲ್ಪ ಹಿಡ್ದಿದ್ದೀನಿ. ಇದು ನೋಡಿ ಜಾತ್ರೆ ಬೀದಿ, ಇದೂ ಅಷ್ಟೇ ಕ್ಲಿಯರಾಗಿ ಬಂದಿಲ್ಲ. ಇದು ಜಾತ್ರೆ ಬೀದಿ. ಈ ಥರ ಇನ್ನೂ ದೊಡ್ಡ ದೊಡ್ಡ ರೋಡ್ಗಳು ಒಂದು ಐದು ಜಾತ್ರೆ ಬೀದಿಗಳಿದೆ. ಈ ಥರ ಹಾಕಿದ್ದಾರೆ ಅಂಗಡಿಗಳು ಆ ಕಡೆ ಈ ಕಡೆ ಕೆಲಗಳಲ್ಲಿ ಅಂಗಡಿಗಳು. ಟ್ರಸ್ಟ್ಗೂ ಅಷ್ಟೇ, ಇದರಿಂದ ಒಳ್ಳೆ ಸ್ವಲ್ಪ ಕಲೆಕ್ಷನ್ ಆಗುತ್ತೆ. ಒಂದು ಅಂಗಡಿಗೆ ಐದು ಸಾವಿರ, ಮೂರು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಈ ಥರ ಫಿಕ್ಸ್ ಮಾಡಿರ್ತಾರೆ. ಇದೇ ಮೇಲೆ ಇರೋಂಥ ದೇವರು ಮೂಲ ದೇವರು ವೆಂಕಟರಮಣ ಸ್ವಾಮಿ. ಸೇಮ್ ನಮ್ಮ ಮೂಲ ದೇವರು ವರದರಾಯ ಸ್ವಾಮಿ ಏನಿದೆ ಅದು ಇಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಒಂದು ಏನು ವೈಬ್ರೇಟ್ ಇದೆ ಶಕ್ತಿ ದೇವರಿಲ್ಲಿ. ಸಿಕ್ಕಾಪಟ್ಟೆ ಜನ ಬರ್ತಾರೆ. ಪೊಲೀಸು ಅಷ್ಟೇ, ಸುಮಾರು ಪೊಲೀಸ್ಗಳು ಒಂದು ಐವತ್ತು ಜನದ ಮೇಲೆ ಪೊಲೀಸ್ ಇರ್ತಾರೆ. ಪ್ರೊಟೆಕ್ಷನ್ ಕೊಟ್ಟು ನೀಟಾಗಿ ಎಲ್ಲ ವ್ಯವಸ್ಥೆ ನೋಡ್ತಾರೆ. ಮತ್ತು ಟ್ರಸ್ಟವರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಜನನೂ ಅಷ್ಟೇ ನೋಡಿ, ತುಂಬ ಜನ ಬರ್ತಾರೆ.
ಈಗ ಇಲ್ಲೇನು ನೋಡ್ತಾ ಇದ್ದೀರಾ, ನಾವು ವರದರಾಜ ಸ್ವಾಮಿನೆಲ್ಲ ಅಲ್ಲಿ ಮೂಲ ದೇವರು ಅಲ್ಲಿಂದ ಬೆಳ್ಳಿ ರಥದಲ್ಲಿ ಬರ್ತಾ ಇದೆ, ಅಲ್ಲಿಂದ ಬಂದಿರುತ್ತೆ. ಈಗೇನು ಆಗ್ತಾ ಇದ್ದಾರೆ, ನಾನು ಆವಾಗಲೇ ಏನು ಹೇಳಿದೆ, ಈಗ ಗೋಪುರಕ್ಕೆ ಹೋ ಹಾಂ ಹೋ ಅಂತ ಏನು ಈ ದಾಸಪ್ತಿರು ಅಂತ ಹೇಳ್ತೀವಲ್ಲ, ಅವರು ತಿರುಪತಿಗೆ ಹೋಗುವಾಗ ನೀವೇನು ಹಳ್ಳಿಗಳಲ್ಲಿದ್ದರೆ ನೋಡ್ಬೋದು. ಕಜ್ಜಾಯ, ಕಾಯಿ ಮತ್ತು ಬಾಳೆಹಣ್ಣು ಇದೆಲ್ಲನ ಪೀಸ್ ಪೀಸ್ ಮಾಡಿ ಒಂದು ಬಾಳೆ ಎಲೆ ಇಲ್ಲ ಟವಲ್ ಮೇಲೆ ಮೂರು ಥರ ಮೂರು ಕಡೆ ಇಟ್ಬಿಟ್ಟು ಸುತ್ತ ಬಾನ್ಕಿ ಇಟ್ಕೊಂಡು ಊದ್ಕೊಂಡು ಗೋವಿಂದ ಗೋವಿಂದ ಆ ಓ ಅಂತ ಬಂದು ಅದನ್ನು ಎತ್ಕೊಳ್ತಾರೆ. ಪ್ರಸಾದ ಅಂತ ಅಲ್ಲಿರೋರ್ಗೂ ಕೊಡ್ತಾರೆ, ಅವರು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ ಅದನ್ನು ನೋಡೋಕ್ಕೆ. ಆ ಒಂದಿದು ಇದು ನೋಡಿ ಜಾತ್ರೆಗಳು. ಈ ಜಾತ್ರೆ ವಿಶೇಷ ಏನಪ್ಪ ಅಂದರೆ ನಿಮಗೆ ನಿಮ್ಮ ಅಜ್ಜಿ ತಾತನ ಕಾಲದಲ್ಲಿ ಏನು ನೋಡಿದ್ರಿ ಅಂಥ ವಸ್ತುಗಳು ಇಲ್ಲಿ ಸಿಗ್ತವೆ. ಎಲ್ಲ ಜಾತ್ರೆಗಳಲ್ಲಿ ಈಗೇನು ನೋಡ್ತಾಯಿದ್ರಿ ಇವೆಲ್ಲ ಮಾಮೂಲಿ, ಇದು ಐಸ್ ಕ್ರೀಮು ಈ ಥರದ್ದು. ಬಟ್ ಇಲ್ಲಿ ಸ್ಪೆಷಲ್ಲು. ಇಲ್ಲಿ ನೋಡಿ ಪುರಿ ಅಂಗಡಿ, ಸ್ವೀಟ್ ಅಂಗಡಿ ನೋಡೋಕ್ಕೆ ಒಂದು ಚೆಂದ ಜಾತ್ರೆಗಳಲ್ಲಿ. ನಾವು ಫಿಲಿಮ್ಗಳಲ್ಲಿ ಸೆಟ್ ಹಾಕಿರ್ತಾರೆ, ಅದು ನೋಡೋಕ್ಕೆ ಭಾರಿ ಖುಷಿ. ರಿಯಲಾಗಿ ನೋಡಿದ್ರೆ ಇನ್ನೂ ಖುಷಿ ಆಗುತ್ತೆ. ಏನಪ್ಪ ನಾವು ನೋಡ್ತಾ ಇರೋದು ತೋರಿಸ್ತಾನೆ ಅನ್ಕೋಬೇಡಿ, ಎಲ್ಲರೂ ನೋಡಿರ್ತೀರ, ಆದರೂ ಒಂದು ಇರಲಿ ವೀಡಿಯೋ ಅಂತ ಹೇಳಿ ಹಾಕಿದ್ದೀನಿ. ನೋಡಿ ಪುರಿ, ಚೋಚೋ ಎಲ್ಲ, ಇದು ಬಳೆ ಅಂಗಡಿಗಳು ಎಲ್ಲ ಇದೆ. ಮತ್ತು ಈ ಜಾತ್ರೆಯಲ್ಲಿ ವಿಶೇಷ ಏನಪ್ಪ ಅಂದರೆ ನಿಮಗೆ ನಾನು ಆಗಲೇ ಹೇಳ್ದಾಗೆ ಅಜ್ಜಿ ಕಾಲದ್ದು ಈಗ ಒನಕೆಗಳು, ಶೇರುಗಳು, ಚಟಾಕು, ಒಂದ್ರಿ, ಮತ್ತು ಇದು ತುರಿಯೋಮಣೆ, ಮತ್ತು ಏನು ಸೌಗೆ ಒಳ್ಳು ಅಂತಾರಲ್ಲ, ಈ ಥರ ಈ ಥರ ಬಾಂಡ್ಲಿಗಳು, ಹಳೇ ಕಾಲದ ವಸ್ತುಗಳನ್ನು ಮಾರ್ತಾರೆ ಇಲ್ಲಿ. ಅದಕ್ಕೂ ಸ್ವಲ್ಪ ಇದು ಫೇಮಸ್ಸು. ಮೇಯ್ನು ಬೇರೆ ಜಾತ್ರೆಗಳಲ್ಲಿ ಸಿಗಲಿಲ್ಲ ಅಂದರೆ ಈ ಆ ಥರ ವಸ್ತುಗಳು ಇಲ್ಲಿ ಸಿಗುತ್ತೆ. ಮರಗಳು, ಮಂಕ್ರಿಗಳು ತುಂಬಾ ಇಟ್ಟಿರ್ತಾರೆ. ಹಾಂ ನೋಡಿ ಒಂದ್ರಿಗಳು ಈ ಥರ ನಾನು ಎಲ್ಲನೂ ಹಿಡಿಯೋಕ್ಕಾಗಿಲ್ಲ. ಇನ್ನು ಬ ಅದು ಅದನ್ನು ಬಿಟ್ಟು ಬೇರೆ ಇದು ನೋಡಿ ಒನಕೆ ಅಂದಲ್ಲ, ಒನಕೆ, ಸೌಗೆ ಒಳ್ಳು, ಏನು ಈ ಥರ ವಸ್ತುಗಳು, ತುರಿಯೋಮಣೆ, ಇದೆಲ್ಲ ಮಾಮೂಲಿ ಎಲ್ಲ ಜಾತ್ರೆಗಳಲ್ಲೂ ಇಡ್ತಾರೆ. ಇದು ನಿಮ್ಗೆ ಗೊತ್ತಿರ್ಬೋದು. ಇದು ಈ ಥರ ಐಟಮ್ಗಳು ಎಲ್ಲ ಕಡೆ ಇರ್ತವೆ ಸಾಮಾನ್ಯವಾಗಿ. ಈ ಏನು ಜಾತ್ರೆ ಬೀದಿ ತೋರಿಸ್ದೆ, ಇದೇ ಥರ ಸುಮಾರು ಇನ್ನೂ ಐದು ಬೀದಿಗಳಲ್ಲಿ ಇದೇ ಥರ ಅಂಗಡಿಗಳು ವೆರೈಟಿ ವೆರೈಟಿ ಐಟಮ್ ಇಟ್ಟಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ನೀವೇನಾದ್ರು ಹೋಗಬೇಕು ಅಂದರೆ ನೆಕ್ಸ್ಟು ಪ್ಲ್ಯಾನ್ ಮಾಡಿ. ಒಳ್ಳೆಯದಾಗಲಿ.